Hi hello guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಭಜನೆ ಆಗಿ ನೆಕ್ಸ್ಟ್ ಡೇ ಲಾಗು. ಇವರು ಸ್ವಾಮೀಜಿಯವರು ನೈಟ್ ಇಲ್ಲೇ ಸ್ಟೇ ಆಗಿದ್ದರು. ತುಂಬ ಲೇಟ್ ಆಗಿದ್ದರಿಂದ ಇಲ್ಲೇ ಮಲ್ಕೊಂಡಿದ್ರು. ಅದಕ್ಕೆ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಅಮ್ಮ ಅಪ್ಪ ಇವರು ಎಲ್ಲ ಮಾತಾಡ್ತಾ ಇದ್ದಾರೆ. ನಮ್ಮ ಆಂಟಿನ ತಿಂಡಿ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ನೈಟದ್ದು ರೈಸ್ ಇತ್ತು, ಸ್ವಲ್ಪ ಜಾಸ್ತಿನೇ ಮಾಡಿದ್ವಲ್ಲ, ನೈಟ್ ರೈಸ್ ಉಳಿದಿದ್ದಕ್ಕೆ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಾಯಿ ಎಲ್ಲ ತುರಿತಾ ಇದ್ದೀವಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ನಮ್ಮ ಹಳ್ಳಿ ಕಡೆ ಅದೇ ಥರ ನೈಟ್ ರೈಸ್ ಏನಾದರೂ ಉಳಿದ್ರೆ ಬೆಳಿಗ್ಗೆಗೆ ಚಿತ್ರಾನ್ನ ಆಗಲಿ ರೈಸ್ಗೆ ಒಗ್ಗರಣೆ ಆಗಲಿ ಏನಾದರೂ ಈ ಥರ ಮಾಡ್ಕೊತೀವಿ, ವೇಸ್ಟ್ ಅಂತೂ ಮಾಡೋದಿಲ್ಲ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ನೋಡ್ತಾ ಇದ್ದೀರಾ, ಅಂದರೆ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇನ್ನು ಚಿತ್ರಾನ್ನಗೆ ರೆಡಿ ಮಾಡ್ತಾ ಅಮ್ಮ ಆಂಟಿ ಇಬ್ಬರು ಮಾತಾಡ್ತಾ ಇದ್ದಾರೆ. ನಾನು ಅದನ್ನು ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಅವರು ವೀಡಿಯೋಸ್ ಬಗ್ಗೆನೇ ಮಾತಾಡ್ತಾ ಇದ್ದಿದ್ದು, ಯಾರು ಹೆಂಗೆ ಮಾಡ್ತಾರೆ ಏನು ಅಂತ ಹೇಳಿ ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ವಿ. ಇವತ್ತು ಬಂದು ತುಂಬ ದಿನವೇ ಆಯಿತು, ನಮ್ಮೂರಿಗೆ ಹೋಗಿರಲಿಲ್ಲ, ಅಂದರೆ ನಾಗವನಹಳ್ಳಿಗೆ. ನಮ್ಮ ತೋಟದ ಕಡೆ ಹೋಗಿ ಬರೋಣ, ತೋಟದ ಕಡೆ ನೋಡ್ಕೊಂಬರೋಣ. ತುಂಬ ಮಳೆ ಬಂದಿತ್ತಲ್ವ ಗೈಸ್, ಅದಕ್ಕೆ ಯಾವ ಥರ ಇದೆ ಏನು ಅಂತ ಹೇಳಿ ನಾನು ನಮ್ಮ ಯಜಮಾನ್ರು ಹೋಗ್ತಾಯಿದ್ದೀವಿ. ಅಂದರೆ ಅಬ್ಬಿನೂ ಊರಿಗೆ ಹೋಗಿದ್ದ, ಹೇಮಂತಿಗೂ ಸ್ವಲ್ಪ ಕೆಲಸ ಇತ್ತು ಊರಲ್ಲಿ, ಅದಕ್ಕೆ ಯಾರೂ ಬಂದಿರಲಿಲ್ಲ. ಆ್ಯಂಡ್ ಅಬ್ಬಿ ಆಲ್ರೆಡಿ ನಿನ್ನೆನೇ ಇಲ್ಲಿಗೆ ನಾಗವನಹಳ್ಳಿಗೆ ಬಂದಿದ್ದ. ನಮ್ಮ ಅಜ್ಜಿಯವ್ರ ತೋಟದಲ್ಲಿ ಕೆಲಸ ಇದೆ ಅಂತೇಳಿ ಅಲ್ಲಿಗೆ ಹೋಗಿದ್ದಾನೆ. ತೋಟದಲ್ಲಿ ನೋಡಿ ಗೈಸ್, ಹುಲ್ಲು ಮಾತ್ರ ಸಿಕ್ಕಾಪಟ್ಟೆ ಬೆಳೆದಿದೆ. ಹೆಂಗಪ್ಪ ಕ್ಲೀನ್ ಮಾಡೋದು ಅಂತ ಅನ್ನಿಸ್ತಾ ಇದೆ. ನಾವು ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದು, ಬಟ್ ಇಲ್ಲಿ ನೋಡಿದ್ರೆ ಇದೆಲ್ಲ ಹಾಗೆ ಬಿಡೋಕ್ಕಾಗೋದಿಲ್ಲ. ನೋಡಿ ಯಾವ ಥರ ಕಾಂಗ್ರೆಸ್ಸು ಮತ್ತು ಕರ್ಕೆ ಎಲ್ಲ ಹೆಂಗೆ ಬೆಳೆದೈತೆ. ಅದಕ್ಕೋಸ್ಕರ ಇನ್ನು ಸ್ಟಾರ್ಟ್ ಮಾಡಿಕೊಳ್ಳೇಬೇಕು ಇದೆಲ್ಲ ಕಾಂಗ್ರೆಸ್ ಕೀಳೋದಕ್ಕೆ. ಅಂದರೆ ಕಳೆ ಔಷಧಿನೂ ಹೊಡಿಬೋದು ಗೈಸ್, ಗಿಡಕ್ಕೇನಾದರೂ ಎಫೆಕ್ಟ್ ಆಗ್ತಾವ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ವಿ. ಬಟ್ ಕೇಳಬೇಕು, ಯಾರನ್ನಾದರೂ ಕೇಳಿ ಏನಾಗೋದಿಲ್ಲ ಅಂತ ಹೇಳಿದ್ರೆ ಕಳೆ ಔಷಧಿ ಹೊಡಿಬೇಕು. ಬಟ್ ಇದು ಇದೊಂದು ಟೈಮ್ ಇದೀವಲ್ಲ ಊರಲ್ಲೇ ಕಿತ್ತಾಕೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀವಿ, ಇನ್ನೂ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಕೀಳಬೇಕು ಗೈಸ್. ಆದರೆ ಮಳೆ ಬರೋ ಥರ ಇತ್ತು, ಸಿಕ್ಕಾಪಟ್ಟೆ ಮಳೆ. ಇವತ್ತೆಲ್ಲ ಮಳೆನೇ ಬಂತು. ನಾವು ಇನ್ನೂ ಹೋದ್ವಿ, ಹೋಗೋಷ್ಟ್ರೊಳಗೇ ಒಂದೊಂದು ಒಂದೊಂದು ಸ್ಟಾರ್ಟ್ ಆಗಿತ್ತು ಉದ್ರೋದಕ್ಕೆ. ಆದರೂ ಬಿಡು ಬಿಟ್ಟು ಮಳೆ ಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಹೊತ್ತು ಹಾಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಸ್ವಲ್ಪ ಎಲ್ಲ ಕಿತ್ತು. ಇನ್ನು ನಮ್ಮ ತೋಟದಲ್ಲಿ ಎರಡು ಕೋತಿ ಸೇರ್ಕೊಂಡ್ಬಿಟ್ಟಿದ್ದಾವೆ. ತೋಟದಲ್ಲಿ ಅಂತ ಅಲ್ಲ, ಅಲ್ಲಿ ಸರೌಂಡಿಂಗ್ ಅಕ್ಕಪಕ್ಕದ ಮನೆ, ಅಕ್ಕಪಕ್ಕದ ತೋಟ ಎಲ್ಲ ಕಡೆ ಓಡಾಡ್ತವೆ.
ಗಿಡದಲ್ಲಿರೋ ಮಾವಿನಕಾಯಿ ಅಂತೂ ಎಲ್ಲನೂ ಬೀಳಿಸ್ಬಿಡ್ತವೆ. ಅವು ಒತ್ತಿ ಅಳ್ಳಾಡ್ಸಿದ್ರೆ ಸಾಕು, ಎಲ್ಲ ಪಟ ಪಟ ಅಂತ ಕೆಳಗೆ ಬಿದ್ದೋಗ್ಬಿಡ್ತವೆ. ಆ್ಯಂಡ್ ಈ ಅಡಿಕೆ ಹಳ್ಳು ಸಮೇತ ಉದುರಿಸ್ತವೆ ಗೈಸ್ ಇವು. ಮರ್ದ ಅಂದರೆ ಬೇಕು ಅಂತ ಉದುರಿಸಲ್ಲ, ಮರದಿಂದ ಮರಕ್ಕೆ ಜಂಪ್ ಮಾಡಿದಾಗ ಅವು ಅಳ್ಳಾಡ್ಬಿಟ್ಟು ಉದ್ರೋಗ್ಬಿಡುತ್ತೆ. ಅವು ಎಳ್ನೀರಷ್ಟೇ ಕುಡಿತವೆ. ಎಳ್ನೀರು ಕುಡಿದ್ಬಿಟ್ಟು ಅದು ಬುಡದಲ್ಲೇ ಇಟ್ಟಿರ್ತಾವೆ ಅಷ್ಟೇ. ಇನ್ನು ಅಡಿಕೆದೆಲ್ಲ ಏನು ಮುಟ್ಟಲ್ಲ, ಬಟ್ ಅದು ಜಂಪ್ ಮಾಡುವಾಗ ಹಳ್ಳೆಲ್ಲ ಉದ್ರೋಗ್ಬಿಡುತ್ತೆ. ಅವನ್ನ ಯಾರೂ ಗಾಬರಿ ಮಾಡ್ತಾಯಿಲ್ಲ, ಅವು ಒಂದು ಹತ್ರ ಇರೋದಿಲ್ಲ ಅಲ್ವಾ. ಇನ್ನು ನಾವು ಸ್ವಲ್ಪ ಹುಲ್ಲೆಲ್ಲ ಕೆತ್ಬಿಟ್ಟು, ಫಸ್ಟ್ ಟೈಮ್ ಬಗ್ಗಿರೋದೆಲ್ಲ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಸುಸ್ತಾಗ್ತೈತೆ, ಅದಕ್ಕೆ ರೆಸ್ಟ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಹೊತ್ತು ಹುಲ್ಲು ಕಿತ್ತಾಕೋದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಹಾಗೆ ಮಾಡ್ತಾಯಿದ್ದೀವಿ. ಒಂದೊಂದೇ ಮಡಿ ಕಿತ್ತಾಕ್ಬಿಟ್ಟು. ಇನ್ನು ನೀರೇನು ಬಿಟ್ಟಿಲ್ಲ ಗೈಸ್ ತೋಟಕ್ಕೆ, ತಂಪು ಬೇಜಾನ್ ತಂಪಿದೆ ಮಳೆ ಬಂದು, ಅದಕ್ಕೋಸ್ಕರ ನೀರೆಲ್ಲ ಏನು ಬಿಡೋದಕ್ಕೆ ಹೋಗಿಲ್ಲ. ಇನ್ನು ಮನೆ ಕಡೆ ಬಂದ್ವಿ. ಮಳೆ ನೋಡಿ, ಮಳೆ ಸ್ಟಾರ್ಟ್ ಆದ ತಕ್ಷಣ ಓಡಿ ಬಂದ್ವಿ ಮನೆ ಹತ್ರ. ಇನ್ನು ಅದು ಮಳೆ ಇನ್ನು ಬಿಡಂಗೆ ಕಾಣ್ತಾ ಇಲ್ಲ ಗೈಸ್, ಊರಿಗಾದರೂ ಹೊರಡೋಣ ಅಂತ ಹೇಳಿ ಮಾತಾಡ್ತಾಯಿದ್ದೀವಿ. ಸ್ವಲ್ಪ ಮಳೆ ಕಡಿಮೆ ಆದರೆ ಊರ ಕಡೆ ಹೊರಡಬೇಕು. ಅದು ಗೊತ್ತು ಬೆಳಕಿರೋದ್ರಿಂದ ಗೊತ್ತಾಗ್ತಾ ಇಲ್ಲ ಹನಿ ಬೀಳ್ತಾ ಇರೋದು. ಈ ಸೀಟಿಂದ ಒಂದೊಂದೇ ಒಂದೊಂದೇ ಹನಿ ಬೀಳ್ತಾ ಇದೆಯಲ್ಲ, ಅದು ನೋಡ್ಬೋದು ಅಷ್ಟೇ ನೀವು. ಹನಿ ಏನು ಜೋ ಅಂದರೆ ಒಂಥರ ಏನಂತಾರೆ ಸೋನೆ ಮಳೆ ಅಂತಾರಲ್ಲ ಆ ಥರ ತುಫಾನ್ ಇರಬೇಕನ್ಸುತ್ತೆ ಗೈಸ್. ಒಂದು ಕಂಟಿನ್ಯೂಸ್ ಆಗಿ ಫೋರ್ ಡೇಸಿಂದ ಮಳೆ ಬರ್ತಾನೆ ಇದೆ. ಇನ್ನು ಕೋಳಿ ಕೋಳಿ ಮರಿ ಎಲ್ಲನೂ ಒಳಗಡೆ ಬಂದುಬಿಟ್ಟಿದ್ದಾವೆ ಮಳೆಗೆ. ಇದು ಕೋಳಿ ಮರಿ ನೋಡಿ, ಅವಾಗಾದರೆ ಒಂದು ಏಳು ಎಂಟು ಹನ್ನೆರಡು ಆ ಥರ ಮರಿ ಸಿಗ್ತಾಯಿದ್ವು. ಈಗೆಲ್ಲ ಮೂರು ನಾಲ್ಕು ಐದು ಅಷ್ಟೇ ಮರಿ ಆಗ್ತಿದ್ದಾವೆ. ಅದು ಗುಡುಗು ಮಿಂಚಿಗೂ ಮರಿ ಹಾಕೋದಿಲ್ಲ ಗೈಸ್ ಕೋಳಿಗಳು. ಗುಡುಗು ಮಿಂಚಿದ್ರೂ ಮರಿ ಮಾಡೋದಿಲ್ಲ. ಬಿಸಿಲುಗಾಲದಲ್ಲಾದರೆ ಚೆನ್ನಾಗಿ ಮರಿ ಹನ್ನೆರಡು ಹದಿನೈದು ಆ ಥರ ಎಲ್ಲ ಮರಿ ಹಾಕುತ್ತೆ. ಇದು ಒಂಥರ ನೋಡೋಕ್ಕೆ ಚೆಂದ ಅಲ್ಲ, ಕೋಳಿ ಮತ್ತು ಮರಿ ಎಲ್ಲ ಯಾವ ಥರ ತಿಂತಾಯಿದ್ದಾವೆ ನೋಡಿ. ನನಗಂತೂ ತುಂಬ ಖುಷಿ ಆಗುತ್ತೆ, ತುಂಬ ದಿನ ಆದಮೇಲೆ ಈ ಥರ ನೋಡ್ತಾ ಇರೋದು. ನಮ್ಮ ಅಮ್ಮರ ಊರಲ್ಲಿ ಇದೆಲ್ಲ ಸಿಗಲ್ಲ, ಯಾಕೆಂದರೆ ಅವರು ಮುಂಚೆ ಸಾಕಿದ್ರು. ಇವರವು ಒಂದು ಹದಿನೈದು ಇಪ್ಪತ್ತು ಕೋಳಿ ಇದ್ವು ನಮ್ಮ ಅಮ್ಮರವು. ಅವು ಏನೋ ಕೋಳಿ ಏನಂತಾರಲ್ಲ ಆ ಥರ ಬಿದ್ದುಬಿಟ್ಟು ನಮ್ಮಮ್ಮಂಗೆ ಅವನ್ನ ಸಾಕೋ ಇಂಟ್ರೆಸ್ಟೇ ಹೋಗ್ಬಿಟ್ಟೈತೆ, ಸಾಕ್ತಾಯಿಲ್ಲ ಈಗ. ಇನ್ನು ನಮ್ಮ ಯಜಮಾನ್ರ ಊರಲ್ಲಿ ಇದೆ ಈ ಥರ ಎಲ್ಲ ಇದೆ.
ಹಾಯ್ ಮಾಡು ಸಜ್ಜೆ.
ಅವರೆಲ್ಲ ಹಾಯ್.
ಲಾಗಲ್ ಬಂದಿಲ್ಲ ಲಾಗಲ್ ಬಂದಿಲ್ಲ ಅಂತಾಳೆ, ಅದಕ್ಕೆ ಹಾಯ್ ಮಾಡ.
ಬೇಡ, ಮುಖ ಮುಚ್ಕೊಂಡು.
ಹುಡುಗಿ ಬಂದೈತೆ ಹೇಳ.
ನಾನು ಅವಳು ಹೋಗಿದ್ದು ಸಾಕು.
ಬಾಯ್.
ಇನ್ನು ಸ್ವಲ್ಪ ಮಳೆ ಬಿಡ್ತು, ಅಲ್ಲಿಂದ ಹೊರಟು ನಮ್ಮ ಅಬ್ಬಿ ಆಲ್ರೆಡಿ ಬಂದಿದ್ದ ಅಂತ ಹೇಳಿದ್ನಲ್ಲ ನಾಗನಹಳ್ಳಿಗೆ, ನಮ್ಮ ಅಜ್ಜಿಯವ್ರದ್ದು ಕೆಲಸ ಇದೆ ಅಂತೇಳಿ. ಅವನು ಸ್ವಲ್ಪ ಕಾಲೇಜ್ಗೆ ಅಡ್ಮಿಷನ್ ಆಗೋದಿತ್ತು. ನಾನು ಬರ್ತೀನಿ ಊರಿಗೆ, ನನ್ನ ಡ್ರಾಪ್ ಮಾಡಿ ಹೋಗಿ ಅಂತ ಹೇಳ್ದೆ. ಅದಕ್ಕೋಸ್ಕರ ನಮ್ಮ ಆಂಟಿ ಊರಿಗೆ ಬಂದು ಅಬ್ಬಿನ ಡ್ರಾಪ್ ಮಾಡಿ ಹೋಗೋಣ ಅಂತ ಬಂದ್ವಿ. ಇವ್ರು ನೋಡಿದರೆ ಇಲ್ಲಿ ಕಡಲೆ ಬೀಜ ಹಿಡಿತಾ ಇದ್ದರು. ಇನ್ನು ಮಳೆಗಾಲ ಸ್ಟಾರ್ಟ್ ಅಲ್ಲ ಗೈಸ್, ಕಡಲೆ ಬೀಜ ಹಾಕಬೇಕು ಹೊಲಕ್ಕೆ, ಅದಕ್ಕೋಸ್ಕರ ಇನ್ನು ಕಡಲೆ ಬೀಜ ಹಿಡಿತಾ ಇದ್ದಾರೆ. ಇಲ್ಲಿ ಒಳಗೆ ನೋಡಿದ್ರೆ ನಮ್ಮ ಜಶು ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾಯಿದ್ದ ಗೈಸ್. ನಮ್ಮ ಆಂಟಿ ಎಷ್ಟು ಎಬ್ರಿಸಿರು ಎದ್ದೇಳ್ತಾನೆ ಇಲ್ಲ.
ಫುಲ್ ಇವ್ರೂರಲ್ಲಿ ನೈಟ್ ನಾಟಕ ಇತ್ತು. ಆ ನಾಟಕ ನೋಡಿಕೊಂಡು ಫುಲ್ ನಿದ್ದೆ ಕೆಟ್ಬಿಟ್ಟವನೆ ನೈಟು, ಡೇ ಎಲ್ಲ ಮಲ್ಕೊಂಡೇ ಇದ್ದ. ಅವ್ರನ್ನೂ ಡ್ರಾಪ್ ಮಾಡಿಬಿಟ್ಟು ನಮ್ಮ ಆಂಟಿಯವ್ರನ್ನೂ ಮಾತಾಡಿಸ್ಕೊಂಡು ಇನ್ನು ಅಂಗಡಿ ಹತ್ರ ಬಂದ್ವಿ. ಕೀ ಇಲ್ಲೇ ಇತ್ತು ಮನೆ ಹತ್ರ, ಏನು ನಾವು ಕೀ ತೊಗೊಂಡೋಗಿರಲಿಲ್ಲ. ಅಮ್ಮ ಅಪ್ಪ ಇಬ್ಬರು ಇಲ್ಲಿಗೆ ಬಂದಿದ್ದರಿಂದ ಕೀ ಇರಲಿಲ್ಲ ಮನೆದು, ಅದಕ್ಕೋಸ್ಕರ ಅಂಗಡಿ ಹತ್ರ ಬಂದ್ವಿ. ಇನ್ನು ನಮ್ಮ ಭೈರವ ನೋಡಿ, ಅಂದರೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ಒಂದು ಮನೆ ಹತ್ರ ನಾಯಿ ಇರುತ್ತೆ, ಒಂದು ಅಂಗಡಿ ಹತ್ರ. ಇದಂತೂ ಸಖತ್ ಚೂಟಿ ಇದೆ ಗೈಸ್. ಚೆನ್ನಾಗಿ ಅದು ಎಲ್ಲ ಕೈಯಲ್ಲಿ ತಿನ್ನಿಸಿದ್ರು, ಏನಾದರೂ ಕೊಡ್ತಾರೆ ಅಂತೇಳಿ ಕೈಯೇ ನೋಡೋದು, ಕಟ್ಟಾಕಿದ್ದು ಬಿಡೋದಿಲ್ವ ಬಿಡೋದಿಲ್ಲ. ಅದಕ್ಕೋಸ್ಕರ ಅವಾಗ ಅವಾಗ ನಮ್ಮಪ್ಪ ಈ ಥರ ವಾಕ್ ಮಾಡಿಸ್ತಾ ಇರ್ತಾರೆ. ಕಾಲೆಲ್ಲ ಒಂದೇ ಹತ್ರ ಇದ್ದು ಹಿಡ್ಕೊಂಬಿಟ್ಟಿರತ್ತೆ ಅಂತ ಹೇಳಿ ನಾವು ಬಂದು ಎಳ್ನೀರು ಕುಡಿದ್ವಿ ಎಲ್ಲರೂ ಒಂದೊಂದು. ಸ್ವಲ್ಪ ಹೆಬ್ಗಾಗಿತ್ತು, ಅದಕ್ಕೋಸ್ಕರ ಅದು ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಏನಕ್ಕಾದರೂ ಸಾಂಬಾರ್ಗೆ ಯೂಸ್ ಆಗುತ್ತೆ ಅಂತ ಹೇಳಿ ನಮ್ಮ ಮನೆಯವರು ಒಂದೊಂದೇ ಎಲ್ಲ ಕೆತ್ತುಬಿಟ್ಟು ಇಡ್ತಾಯಿದ್ರು. ಅಷ್ಟರೊಳಗೆ ನಮ್ಮಪ್ಪ ಏನೋ ಕರೆಂಟ್ ಬಿಲ್ ಕಟ್ಟು ಅಂತೇಳಿ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದರಿಂದ ನಮ್ಮ ಮನೆಯವ್ರು ಎದ್ದೋದ್ರು. ನಮ್ಮ ಅಮ್ಮನೇ ತೊಗೊಂಡ್ರು ಅದನ್ನು ಎದ್ದು ಎಬ್ಬೋದಕ್ಕೆ. ಕಾಯಿ ಏನಾದರೂ ಮಾಡೋಣ ಅಂತ ತಂದ್ವಿ ಗೈಸ್, ಆ ಕಾಯಲ್ಲೂ ಏನೂ ಮಾಡಲಿಲ್ಲ. ಏನು ಮಾಡೋದು, ಅದು ಸ್ವಲ್ಪ ಎಳೆ ಕಾಯಿ, ಬಲ್ತೂ ಇಲ್ಲ, ಬಟ್ ಆ ಸಾಂಬಾರಿಗೆ ಯೂಸ್ ಮಾಡ್ಕೊಂಡ್ವಿ ಕಾಯಿನ. ಇನ್ನು ನಮ್ಮ ಅಂಗಡಿ ಇರೋದು ಕೆರೆ ಹತ್ರ. ಅಲ್ಲಿ ಆ ಕಡೆ ನೀರು ಕಾಣಿಸ್ತಾ ಇರೋದು ವೈಟ್ ವೈಟಿಗೆಲ್ಲನೂ. ಅಂದರೆ ಕೆರೆ ಹತ್ರ ಅಂದರೆ ನಿಯರ್, ಮಳೆ ಬಂದುಬಿಟ್ರೆ ನಮ್ಮ ಕಣದವರೆಗೂ ನೀರು ಫುಲ್ ತುಂಬ್ಕೊಂಬಿಡುತ್ತೆ. ಅದಕ್ಕೆ ಫುಲ್ ಆಚೆ ಎಲ್ಲ ಗ್ರೀನರಿ ಗ್ರೀನರಿ ಆಗಿರೋದು. ಇಲ್ಲಿನೂ ಅಷ್ಟೇ ನಮ್ಮ ಹೇಮಂತ ಇನ್ನೂ ಮಲಗಿದ್ದ. ಅವನು ನೈಟ್ ನಿದ್ದೆ ಮಾಡಿದ್ದ ಗೈಸ್. ಈ ಫ್ರೀ ಫೈರ್ ಹುಚ್ಚಿಡಿಸ್ಕೊಂಡು ಹುಡುಗರೆಲ್ಲ ಹಾಳಾಗಿ ಹೋಗ್ತಾ ಇದ್ದಾರೆ. ಇಷ್ಟೊತ್ತಲ್ಲಿ ಮಲಗಿದ್ದ. ಇನ್ನು ಅವನು ಎಬ್ಸ್ಕೊಂಡು ಮನೆ ಕಡೆ ಬಂದ್ವಿ. ಇದು ಮನೆಗೆ ಬಂದಮೇಲೆ ಸ್ವಲ್ಪ ಸಾಂಬಾರು ಇರಲಿಲ್ಲ, ಅದಕ್ಕೋಸ್ಕರ ಅಮ್ಮ ಸಾಂಬಾರು ಮಾಡ್ತಿದ್ರು. ಇನ್ನು ನಮ್ಮ ಮನೆ ಹತ್ರನೇ ಪರಂಗಿ ಗಿಡ ಇದೆ ಅಂತ ಹೇಳಿದ್ನಲ್ಲ, ಪಪ್ಪಾಯ ಗಿಡ, ಸಖತ್ತಾಗಿ ಕಾಯಿ ಬಿಡುತ್ತೆ. ಅದನ್ನೇ ಬೆಳಿಗ್ಗೆನೇ ಕಟ್ ಮಾಡಿಕೊಂಡು ತಿಂತಾಯಿದ್ದೀವಿ. ಅಂದರೆ ಇದು ಬೆಳಿಗ್ಗೆ ಎದ್ದ ತಕ್ಷಣ ತಿಂದರೆ ತುಂಬ ಒಳ್ಳೆಯದಂತೆ, ಬಟ್ ನಾವು ಸ್ವಲ್ಪ ಲೇಟಾಗಿ ತಿಂತಾಯಿದ್ದೀವಿ ಅಷ್ಟೇ. ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿರುತ್ತೆ. ಬೀಜನೂ ಅಷ್ಟೇ ತೀರಾ ಕಡಿಮೆ ಇದರಲ್ಲಿ ಬೀಜ ಕಾಣೋದು. ಇದು ಸ್ವಲ್ಪ ದೊಡ್ಡದು ಕುಯ್ದಿರೋದ್ರಿಂದ ಇದರಲ್ಲಿ ಸ್ವಲ್ಪ ಬೀಜ ಇದ್ದಾವೆ ಅಷ್ಟೇ. ಇನ್ನು ಬೇರೆದ್ರಲ್ಲೆಲ್ಲ ಬೀಜ ಸಿಗೋದೇ ಇಲ್ಲ, ಇಷ್ಟಿಷ್ಟೇ. ಅದು ಒಂಥರ ಕುಚ್ಚು ಕುಚ್ಚು ಎಷ್ಟೊಂದು ಇದ್ದಾವೆ ಗೈಸ್. ಅದಕ್ಕೆ ಬೆಳೆಯೋದಕ್ಕೆ ಗ್ಯಾಪ್ ಇಲ್ಲ, ಅಷ್ಟೊಂದು ಪರಂಗಿ ಹಣ್ಣು ಬಿಡುತ್ತೆ ಬಿಡುತ್ತೆ. ಇದು ನಾಟಿನ ಹೈಬ್ರಿಡೋ ಗೊತ್ತಿಲ್ಲ, ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ದಿನ ಆದ್ರೂ ಅದು ಪಪ್ಪಾಯ ಬಿಡ್ತಾನೇ ಇರುತ್ತೆ ಗೈಸ್. ತುಂಬ ದಿನದ ಗಿಡ ಇದು, ತುಂಬ ಪಪ್ಪಾಯನೇ ಸಿಕ್ಕಿದ್ದಾವೆ ನಮ್ಗೆ ಆಲ್ರೆಡಿ. ಅದು ಮೇಲಕ್ಕೆ ಬೆಳ್ಕೊಂಡು ಹೋಗ್ತಾನೇ ಇದೆ. ಆ ಮೇಲಕ್ಕೆ ಹೋದಂಗೆಲ್ಲ ಇನ್ನೂ ಸ್ವಲ್ಪ ದಪ್ಪ ದಪ್ಪ ಸ್ವೀಟಾಗಿರೋ ಹಣ್ಣೆಲ್ಲ ಸಿಗ್ತಾಯಿದೆ ನಮಗೆ.
ಬಟ್ ಯಾ ನಾವು ಯಾವಾಗಾದರೂ ಈ ಥರದ್ದು ಸಿಕ್ಕಿದ್ರೆ ಬೀಜ ಹಾಕೋಣ, ಇನ್ನೂ ಬೇರೆ ಗಿಡ ಬೇರೆ ಕಡೆ ಹಾಕಬೇಕು ಅಂತ ಹೇಳಿ ಬೀಜ ನಾವು ಎತ್ತಿಟ್ಕೊತಾ ಇದ್ದೀವಿ. ಬೀಜ ಹಾಕಿದ್ರೆ ಅದೇ ಟೇಸ್ಟ್ ಸಿಗುತ್ತಲ್ಲ, ಬೇರೆ ಹಣ್ಣನ್ನೆಲ್ಲ ಹುಡ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇದೇ ಎತ್ತಿಕೊಳ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನೀವೆಲ್ಲರೂ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Keep watching, take care.